Hello hi friends friends video ನೋಡ್ತೀರಲ್ಲ, ಸೊ ದಯವಿಟ್ಟು ಫ್ರೆಂಡ್ಸ್ ನಾನು ಈ ವಿಡಿಯೋಗೆ ಕಾಪಿರೈಟ್ ಕ್ಲೈಮ್ ಬರ್ತಂದು ಸೌಂಡನ್ನು ಮ್ಯೂಟಲ್ಲಿ ಇಕ್ಕಿರ್ತೀನಿ. ಫ್ರೆಂಡ್ಸ್, ನೀವೇನಾದರೂ ನಿಮ್ಮ ಫೋಟೋ ಹಾಕ್ಕೊಂಡು ಈ ರೀತಿ ಕ್ರಿಯೇಟ್ ಮಾಡ್ಬೇಕಂದ್ರೆ ಸೊ ವಿಡಿಯೋದು ನಾನು ಲಿಂಕ್ ಬಂದುಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೀವು ಓಪನ್ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಮೊದಲನೇದಾಗಿ ನಮ್ಮ ಸಬ್ಸ್ಕ್ರೈಬರ್ ಕೇಳಿದರು, ಅಣ್ಣ ಈ ಒಂದು ಸಾಂಗ್ಗೆ ವಿಡಿಯೋ ಮಾಡಿ ಅಂತೇಳಿ. ಸೊ ಮಾಡಿದ್ದೀನಿ ಫ್ರೆಂಡ್ಸ್. ಬನ್ನಿ ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಅಲೈಟ್ ಮೋಷನ್ ಓಪನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಥರ ಅಲೈಟ್ ಮೋಷನ್ ಓಪನ್ ಆದ ತಕ್ಷಣ ಈ ಪ್ರಾಜೆಕ್ಟ್ ಮೇಲೆ ಓಕೆ ಮಾಡ್ಕೊಳ್ಳಿ. ಅದಾದ ನಂತರ ಫ್ರೆಂಡ್ಸ್ ನಾನು ಲಿಂಕ್ ಕೊಟ್ಟಿರ್ತೀನಿ, ಸೊ ಫೋಟೋ ಕೊಟ್ಟಿರ್ತೀನಿ ನಾನು. ಸೊ ಇದಕ್ಕೆ ಆದಂಥ ನೀವು ಒಂದು ಬೀಟ್ ಮಾರ್ಕ್ ಹಾಕ್ಕೊಂಡು ಆನ್ ಮಾಡ್ಕೊಳ್ಬೇಕು. ಅದು ಹೇಗಪ್ಪ ಅಂದರೆ ಇಲ್ಲಿ ನೋಡಿ, ಫಸ್ಟು ಇಲ್ಲಿ ಫೋಟೋ ಕಾಣುತ್ತಲ್ಲ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಸೊ ಅದಾದ ನಂತರ ಇಲ್ಲಿ ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಇಲ್ಲಿ ನೀವು ಫಸ್ಟ್ ಮೊದಲನೇದಾಗಿ ಏನು ಮಾಡ್ಬೇಕಂದ್ರೆ ಇಲ್ಲೊಂದು ಬೀಟ್ ಹಾಕ್ಕೊಳ್ಬೇಕು. ಬೀಟ್ ಹಾಕ್ಕೊಂಡು ಈ ಥರ ಎಳ್ಕೊಳ್ಳಿ, ಸೈಡ್ಗೆ ಎಳ್ಕೊಂಡು ಆಮೇಲೆ ಒಂದು ಸೆಂಟ್ರಲ್ಲಿ ಒಂದು ಮಾರ್ಕ್ ಕೊಡಿ. ಕೊಟ್ಟು ಸ್ವಲ್ಪ ಇದನ್ನು ಎಂಡುವರೆಗೆ ಸ್ವಲ್ಪ ತೊಗೊಳ್ಳಿ, ಯಾಕಂದರೆ ಇದು ಸ್ಟಾರ್ಟ್ ವೀಡಿಯೋ ಮಾಡ್ತಿರ್ತೀವಲ್ಲ. ಈ ಥರ ಒಂದು ಎಂಡ್ ಮಾರ್ಕ್ ಹಾಕಿ, ಇಲ್ಲೊಂದು ಮಾರ್ಕ್ ಹಾಕಿ, ಇದನ್ನು ಈ ಕಡೆ ಇಷ್ಟು ಎಳ್ಕೊಳ್ಬೇಕು ನೀವು. ಎಷ್ಟಪ್ಪ ಅಂದರೆ ಇಷ್ಟು ಎಳ್ಕೊಳ್ಬೇಕು. ಸೊ ಎಳ್ಕೊಂಡು ಆದ ನಂತರ ಇನ್ನೂ ಸ್ವಲ್ಪ ಮುಂದೆ ಹಾಕ್ಕೊಂಡು ಇನ್ನೊಂದು ಬಿಟ್ಟು ಮಾರ್ಕ್ ಹಾಕ್ಕೊಂಡು ಈ ಥರ ಎಳ್ಕೊಳ್ಳಿ. ಎಳ್ಕೊಂಡು ಫ್ರೆಂಡ್ಸ್ ಇಲ್ಲಿ ಸೆಂಟ್ರಲ್ಲಿ ಬರಬೇಕು. ಸೆಂಟ್ರಲ್ಲಿ ಬಂದು ಇದನ್ನು ಓಕೆ ಮಾಡ್ಕೊಳ್ಳಿ ನೀವು ಈ ಥರ. ಅಂದರೆ ಇಲ್ಲೊಂದು ಕಾಣಿಸ್ತಲ್ಲ ಬೀಟು, ಈ ಬೀಟ್ ಮಧ್ಯೆ ಮತ್ತು ಈ ಬೀಟ್ ಮಧ್ಯೆ, ಈ ಬೀಟ್ ಮಧ್ಯೆ ಬಂದು ಸೊ ಇದ್ರ ಮೇಲೆ ಓಕೆ ಮಾಡಿಕೊಂಡು ಇದನ್ನು ಇಲ್ಲಿ ಮೂಲೆಯಲ್ಲಿ ತಗೊಳ್ಳಿ. ಇವೆರಡನ್ನು ತೊಗೊಬಂದು ಮತ್ತು ಇದೊಂದು ಇದರಲ್ಲಿ ನೀವು ಇದನ್ನು ಮೇಲ್ಗಡೆ ತೊಗೋಬೇಕು. ಸೊ ಆಗಲೇ ನಿಮಗೆ ವಿಡಿಯೋ ಕರೆಕ್ಟಾಗಿ ಬರುತ್ತೆ. ನೋಡಿ ಒಂದು ಸಲ ಚೆಕ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಈ ಥರ. ಸೊ ಇದಕ್ಕೊಂದು ಎಫೆಕ್ಟ್ನು ಕೊಟ್ಟಿರ್ತೀನಿ, ಆ ಎಫೆಕ್ಟು ಇಲ್ಲಿರುತ್ತೆ ಫ್ರೆಂಡ್ಸ್. ನಿಮಗೆ ಇದನ್ನು ಕೊ ಕಾಣಿಸ್ತಲ್ಲ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಸೊ ಇಲ್ಲಿ ಎಫೆಕ್ಟ್ನ ಆನ್ ಮಾಡ್ಕೊಳ್ಳಿ. ಇದನ್ನು ಕಾಪಿ ಮಾಡಿಕೊಂಡು ಇದನ್ನು ಡಿಲೀಟ್ ಮಾಡ್ಕೊಳ್ಬೇಕು. ಸೊ ಇದು ಯಾಕಂದರೆ ಇದು ಲಿರಿಕ್ಸ್ಗೋಸ್ಕರ ಹಾಕಿದ್ದೆ. ಅದಾದ ನಂತರ ಈ ಫೋಟೋ ಮೇಲೆ ಓಕೆ ಮಾಡ್ಕೊಳ್ಳಿ. ಈ ಥರ ಒಂದು ಸಲ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್ ನಾನು. ಈ ಥರ ಕಾಪಿ ಮಾಡಿಕೊಂಡು ಇದನ್ನು ಇಲ್ಲಿಗೆ ನೀವು ತೆಗಿಬೇಕು. ಇಲ್ಲಿ ನೋಡಿ, ಇವು ನಿಮಗೆ ಈ ಥರ ಬರುತ್ತೆ. ಸೊ ಇಲ್ಲಿನೂ ಇದನ್ನು ಕಾಪಿ ಮಾಡಿಕೊಂಡ್ರಲ್ಲೇ ಪೇಸ್ಟ್ ಮಾಡಬೇಕು. ಪೇಸ್ಟ್ ಮಾಡಿ ಇಲ್ಲಿ ಮುಂದೆ ನೋಡ್ಕೊಳ್ಬೇಕು, ನಿಮಗೆ ಬೀಟು ಕರೆಕ್ಟಾಗಿ ಇಲ್ಲಿ ಮೇಲ್ಗಡೆ ಬಂದಿರುತ್ತೆ. ಸೊ ಈ ಬೀಟನ್ನ ಹಾಕ್ಕೊಳ್ಬೇಕು ಈ ಥರ. ಇಷ್ಟೇ ಫ್ರೆಂಡ್ಸ್ ಇರೋದು. ಯಾಕಪ್ಪ ಅಂದರೆ ಈ ಥರ ಹಾಕಿ ಹಾಕಿದ್ದೀನಿ ಅಂದರೆ ಸೊ ದಯವಿಟ್ಟು ವೀಡಿಯೋನ ಎಂಡುವರೆಗೆ ನೋಡಿದರೆ ಎಲ್ಲ ಅರ್ಥ ಅರ್ಥ ಆಗುತ್ತೆ ಫ್ರೆಂಡ್ಸ್. ಇಷ್ಟೆಲ್ಲ ಹೇಳಿದ್ದೀನಿ, ಇನ್ನೂ ಮುಂದೆ ಇದೆ. ಲಿರಿಕ್ಸ್ ಮಾತ್ರ ಏನು ನೀವು ಚೇಂಜ್ ಮಾಡೋಕೆ ಹೋಗಬೇಡಿ ಫ್ರೆಂಡ್ಸ್, ಯಾಕಂದರೆ ಲಿರಿಕ್ಸ್ ಎಲ್ಲ ಇರುತ್ತೆ. ಜಸ್ಟ್ ಫೋಟೋ ಮಾತ್ರ ವೀಡಿಯೋ ನೋಡಿ ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಬೇಕಂತ ನೀಟಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you. ಇಷ್ಟೇ ಎಲ್ಲ ನಂತರ ವೀಡಿಯೋನ ಡೌನ್ಲೋಡ್ ಮಾಡಿಕೊಂಡು ಸೇವ್ ಮಾಡ್ಕೊಳ್ಳಿ ಫ್ರೆಂಡ್ಸ್.